ನಮಸ್ತೆ ವೀಕ್ಷಕರೇ, Nithya Dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಯುದ್ಧ ಅನ್ನೋದರ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಯುದ್ಧ ಯಾತಕ್ಕಾಗಿ ನಡೆಯುತ್ತದೆ ಅನ್ನುವಂಥದ್ದು. ಒಂದು ಮಾತೃಭೂಮಿಯ ರಕ್ಷಣೆಗಾಗಿ ಯುದ್ಧ ನಡೆದರೆ, ಇನ್ನೊಂದು ಸ್ವಾರ್ಥಕ್ಕಾಗಿ ನಡೆಯುತ್ತದೆ. ಹಾಗೆ ರಾಜ್ಯ, ಹಣ, ಆಸ್ತಿಗಳಿಗಾಗಿಯೂ ಕೂಡ ಪ್ರಾಚೀನ ಕಾಲದಲ್ಲಿ ಯುದ್ಧಗಳು ನಡೆಯುತ್ತಿತ್ತು. ಇನ್ನು ನಮ್ಮ ಪುರಾಣ ಹಾಗೂ ಮಹಾಕಾವ್ಯಗಳನ್ನು ನೋಡುವುದಾದರೆ ಅದರಲ್ಲಿಯೂ ಕೂಡ ಯುದ್ಧಗಳ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ರಾಮಾಯಣದ ಯುದ್ಧಗಳ ಬಗ್ಗೆ ಹಾಗೂ Mahabharatದ ಯುದ್ಧಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳು ನಮ್ಮ ಪುರಾಣ ಹಾಗೂ ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಹಾಗೆ ದೇವದಾನವರ ಯುದ್ಧವೂ ಕೂಡ ಒಂದಾಗಿದೆ. ದಾನವರು ಲೋಕವನ್ನ ನಾಶ ಮಾಡಲು ಹೊಂಚು ಹಾಕಿ ಯುದ್ಧವನ್ನ ಮಾಡುತ್ತಿದ್ದರು. ಆದರೆ ದೇವತೆಗಳು ಲೋಕದ ರಕ್ಷಣೆಗಾಗಿ ಯುದ್ಧವನ್ನ ಮಾಡುತ್ತಿದ್ದರು. ಇನ್ನು ನಮ್ಮ ಪ್ರಾಚೀನ ಕಾಲದಲ್ಲಿ ನಡೆಯುತ್ತಿರುವಂತಹ ಯುದ್ಧಗಳಿಗೆ ಸಮಯಗಳು, ನಿಯಮಗಳು ಕೂಡ ಇರುವಂಥದ್ದು. ಯಾವ ಸಮಯದಲ್ಲಿ ಯುದ್ಧವನ್ನ ಮಾಡಬೇಕು, ಯಾವ ಸಮಯದಲ್ಲಿ ಯುದ್ಧವನ್ನ ಮಾಡಬಾರದು ಹಾಗೂ ವಿಶ್ರಾಂತಿಗೆ ಒಂದಿಷ್ಟು ಸಮಯವನ್ನು ಕೂಡ ಇಡಲಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಜಗತ್ತಿನಲ್ಲಿ ನಡೆಯುತ್ತಿರುವಂತಹ ಅನೇಕ ಯುದ್ಧಗಳಿಗೆ ಯಾವುದೇ ನಿಯಮಗಳು, ನಿರ್ಬಂಧಗಳು ಇರೋದಿಲ್ಲ. Mahabharata ಹಾಗೂ ರಾಮಾಯಣ ಯುದ್ಧಗಳಲ್ಲಿ ಯುದ್ಧಗಳಿಗೆ ಸಮಯಗಳಿತ್ತು. ಯಾವ ಸಮಯದಲ್ಲಿ ಯುದ್ಧವನ್ನ ಮಾಡಬೇಕು ಹಾಗೂ ಯಾವ ಸಮಯದಲ್ಲಿ ಮಾಡಬಾರದು ಅನ್ನುವಂಥದ್ದು. ಅದರಲ್ಲಿ ಬಹಳ ವಿಶೇಷವಾಗಿ ಸೂರ್ಯಾಸ್ತದ ನಂತರ ಯುದ್ಧಗಳನ್ನ ಮಾಡುವುದಿಲ್ಲ. ಹೌದು ವೀಕ್ಷಕರೇ, Mahabharata ಹಾಗೂ ರಾಮಾಯಣದ ಕಾಲದಲ್ಲಿ ಯುದ್ಧ ನಡೆದರೆ ಯುದ್ಧವು ಸೂರ್ಯಾಸ್ತದ ನಂತರ ನಡೆಯುತ್ತಿರಲಿಲ್ಲ. ಸಂಪೂರ್ಣವಾಗಿ ಯುದ್ಧವನ್ನ ನಿಲ್ಲಿಸಲಾಗುತ್ತಿತ್ತು. ಹಾಗಾದರೆ ಹಿಂದಿನ ಕಾಲದಲ್ಲಿ ಯುದ್ಧವನ್ನ ಸೂರ್ಯಾಸ್ತದ ನಂತರ ಯಾಕೆ ಮಾಡೋದಿಲ್ಲ, ರಾತ್ರಿಯ ಸಮಯದಲ್ಲಿ ಯುದ್ಧವನ್ನ ಮಾಡಿದರೆ ಏನಾಗುತ್ತದೆ ಅನ್ನುವಂತಹ ವಿಚಾರಗಳ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಈಗಿನ ಕಾಲದ ಯುದ್ಧಕ್ಕೂ ಆಗಿನ ಕಾಲದ ಯುದ್ಧಕ್ಕೂ ಬಹಳಷ್ಟು ವ್ಯತ್ಯಾಸಗಳು ಇರುವಂಥದ್ದು. ಹಾಗೆ ಆಗಿನ ಕಾಲದ ಯುದ್ಧ ಶಸ್ತ್ರಾಸ್ತ್ರಗಳು ಅಂದರೆ ಅದು ದೈವಿಕ ಅಸ್ತ್ರಗಳು ಆಗಿತ್ತು. ಆದರೆ ಈಗಿನ ಕಾಲದಲ್ಲಿ ಅದು ಬಹಳ ಅಪಾಯಕಾರಿ ಆಗಿರುವಂತಹ ಅಸ್ತ್ರಗಳನ್ನು ಯುದ್ಧಗಳಲ್ಲಿ ಬಳಸಲಾಗುತ್ತದೆ. ಹಾಗೆ ಹಿಂದಿನ ಕಾಲದಲ್ಲಿ ಯುದ್ಧಗಳು ಎಂದರೆ ಅದು ಗೌರವ ಮತ್ತು ನಿಯಮಗಳೊಂದಿಗೆ ಹೋರಾಡುವುದು. ಹಾಗೆ ನಿಯಮಗಳು ಹಾಗೂ ಗೌರವ ಎಂದರೆ ಒಂದು ರಾಜ ಅಥವಾ ಒಂದು ರಾಜ್ಯದ ಗೌರವ. ಯುದ್ಧದ ಸಮಯವನ್ನ ಮೀರಿ ಆ ವ್ಯಕ್ತಿ ಯುದ್ಧವನ್ನ ಮಾಡಿದರೆ ಅದು ಅವನ ಗೌರವಕ್ಕೆ ಧಕ್ಕೆ ತರುವಂತಹ ವಿಚಾರ ಆಗಿತ್ತು. ಹಾಗೆ ಯುದ್ಧ ನಿಯಮಗಳನ್ನ ಅವನು ಮುರಿದಂತೆ ಆಗುತ್ತಿತ್ತು. ಹಾಗೆ ಹಿಂದಿನ ಕಾಲದಲ್ಲಿ ನಡೆಯುವಂತಹ ಯುದ್ಧಗಳಿಗೆ ಧರ್ಮಯುದ್ಧ ಎಂದು ಕರೆಯುತ್ತಿದ್ದರು. ಏಕೆಂತ ಹೇಳಿದರೆ ಅಲ್ಲಿ ಯುದ್ಧ ಮಾಡುವಂತಹ ಪ್ರತಿಯೊಬ್ಬ ಯೋಧನು ಕೂಡ ಯುದ್ಧದ ನಿಯಮ ಹಾಗೂ ನಿರ್ಬಂಧಗಳನ್ನ ಪಾಲಿಸುತ್ತಿದ್ದರು. ಹಾಗಾಗಿ ಅದನ್ನ ನ್ಯಾಯಯುದ್ಧ, ಧರ್ಮಯುದ್ಧ ಎಂದು ಕರೆಯಲಾಗುತ್ತಿತ್ತು. ಅದಕ್ಕಾಗಿಯೇ ಸೂರ್ಯಾಸ್ತದ ನಂತರ ಯುದ್ಧವನ್ನ ಹಿಂದಿನ ಕಾಲದಲ್ಲಿ ಮಾಡುತ್ತಿರಲಿಲ್ಲ.
ಹಾಗಾಗಿ ಹಿಂದಿನ ಕಾಲದಲ್ಲಿ ಇನ್ನೊಬ್ಬರ ಮೇಲೆ ದಾಳಿಯನ್ನು ಮಾಡುವುದು ಅಥವಾ ಯುದ್ಧವನ್ನು ಮಾಡುವುದು ಅದು ವಂಚನೆ ಎಂದು ಪರಿಗಣಿಸಲಾಗುತ್ತಿತ್ತು. ಹಾಗಾಗಿ ಸೂರ್ಯ ಮುಳುಗಿದ ಮೇಲೆ ಯುದ್ಧವು ನಡೆಯುತ್ತಿರಲಿಲ್ಲ. ವೀಕ್ಷಕರೇ, ಇನ್ನೊಂದು ವಿಚಾರ ಏನಂತ ಹೇಳಿದರೆ, ನಾವು ಇತ್ತೀಚಿನ ಕಾಲದಲ್ಲಿ ಹಾಗೆ ಈಗಿನ ಕಾಲದಲ್ಲಿ ನಾವು ರಾತ್ರಿ ಯುದ್ಧವನ್ನು ಮಾಡಲೇಬೇಕು. ಯಾಕಂತ ಹೇಳಿದರೆ ಇದು ನಮ್ಮ ರಕ್ಷಣೆಗಾಗಿ, ಹಾಗೆ ಶತ್ರುಗಳ ಸಂಹಾರಕ್ಕಾಗಿ. ಶತ್ರುಗಳು ವಂಚನೆಯಿಂದ ನಮ್ಮ ಮೇಲೆ ದಾಳಿಯನ್ನು ಮಾಡುತ್ತಾರೆ. ಅಂತಹ ಶತ್ರುಗಳಿಗೆ ನಾವು ಅವರದ್ದೇ ರೀತಿಯಲ್ಲಿ ಅವರಿಗೆ ಅರ್ಥ ಆಗುವ ರೀತಿಯಲ್ಲಿ ಉತ್ತರವನ್ನು ನೀಡಬೇಕಾಗುತ್ತದೆ. ಹಾಗಾಗಿ ಆಗಿನ ಕಾಲದ ಯುದ್ಧಕ್ಕೂ ಈಗಿನ ಕಾಲದ ಯುದ್ಧಕ್ಕೂ ಸಾಕಷ್ಟು ವ್ಯತ್ಯಾಸಗಳು ಇರುವಂಥದ್ದು. ಹಾಗೆ ಹಿಂದಿನ ಕಾಲದಲ್ಲಿ ಈಗಿನ ಕಾಲದಂತೆ ಸೌಲಭ್ಯಗಳು ಇರಲಿಲ್ಲ, ಹಾಗೆ ತಂತ್ರಜ್ಞಾನಗಳು ಕೂಡ ಇರಲಿಲ್ಲ. ಈಗಿನ ಕಾಲದಲ್ಲಿ ನಾವು ಮೊಬೈಲ್ ಟಾರ್ಚ್ ಅಥವಾ ಕ್ರೀಡಾಂಗಣದ ದೀಪಗಳ ಸಹಾಯದಿಂದ ರಾತ್ರಿಯೂ ಸಹ ಸ್ಪಷ್ಟವಾಗಿ ನೋಡಬಹುದು. ಆದರೆ ಹಿಂದಿನ ಕಾಲದಲ್ಲಿ ಈ ರೀತಿಯ ಯಾವುದೇ ವ್ಯವಸ್ಥೆಗಳು ಕೂಡ ಇರಲಿಲ್ಲ. ಹಾಗಾಗಿ ರಾತ್ರಿಯಲ್ಲಿ ಏನೂ ಕೂಡ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ಆ ಕಾಲದಲ್ಲಿ ಕತ್ತಿಗಳು, ಬಾಣಗಳು, ಈಟಿಗಳು ಎಲ್ಲವೂ ಕೂಡ ಕಣ್ಣುಗಳ ಮೇಲೆ ಅವಲಂಬಿತವಾಗಿತ್ತು. ಕತ್ತಲೆಯಲ್ಲಿ ಹೋರಾಡುವಾಗ ತನ್ನನ್ನು ಮತ್ತು ಶತ್ರುವನ್ನ ಗುರುತಿಸುವುದು ಬಹಳ ಕಷ್ಟಕರವಾಗಿತ್ತು. ಹಾಗೆ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳುವುದು ಕೂಡ ಆಗಿನ ಕಾಲದ ಯೋಧನಿಗೆ ಬಹಳ ಕಷ್ಟಕರವಾಗಿತ್ತು. ಹಾಗಾಗಿ ರಾತ್ರಿ ಸಮಯದಲ್ಲಿ ಯುದ್ಧವನ್ನ ಮಾಡುತ್ತಿರಲಿಲ್ಲ. ಹಾಗೆ ರಾತ್ರಿಯ ಸಮಯದಲ್ಲಿ ಹಿಂದಿನ ಕಾಲದಲ್ಲಿ ಯುದ್ಧವನ್ನ ಯಾಕೆ ಮಾಡುವುದಿಲ್ಲ ಎಂದು ನೋಡುವುದಾದರೆ ವೀಕ್ಷಕರೇ, ಈಗಿನ ಕಾಲದ ರೀತಿ ಯುದ್ಧಗಳನ್ನು ಗಂಟೆಗಳ ಕಾಲ ನಡೆಸಲಾಗುವುದಿಲ್ಲ. ಆದರೆ ಅದು ದಿನಗಳ ಕಾಲ ನಡೆಯುತ್ತಿತ್ತು. ಹಾಗಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಯೋಧರು ಯುದ್ಧವನ್ನ ಮಾಡಿದರೆ ಸಂಜೆಯಿಂದ ಮತ್ತೆ ಬೆಳಗ್ಗೆಯ ತನಕ ಅವರು ವಿಶ್ರಾಂತಿ ಪಡೆಯುತ್ತಿದ್ದರು. ಹಾಗೆ ಯೋಧರಿಗೆ ವಿಶ್ರಾಂತಿ ನೀಡುವುದಕ್ಕಾಗಿಯೇ ರಾತ್ರಿಯ ಸಮಯದಲ್ಲಿ ಯುದ್ಧವನ್ನ ಮಾಡುತ್ತಿರಲಿಲ್ಲವೆಂದು ಹೇಳುತ್ತಾರೆ. ಹಾಗೆ ಯುದ್ಧದಲ್ಲಿ ಗಾಯಗೊಂಡ ಸೈನಿಕರಿಗೆ ರಾತ್ರಿಯ ಸಮಯದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ಹಾಗೆ ರಾಮಾಯಣ ಹಾಗೂ Mahabharatದಲ್ಲಿಯೂ ಕೂಡ ಯುದ್ಧದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಇತ್ತು. ರಾತ್ರಿಯ ಸಮಯದಲ್ಲಿ ಯುದ್ಧವು ನಡೆಯುತ್ತಿರಲಿಲ್ಲ ಎಂದು Ramayanದಲ್ಲಿ ಹಾಗೂ Mahabharatದಲ್ಲಿ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. Mahabharatದಲ್ಲಿ ಭೀಷ್ಮ ಪಿತಾಮಹ, ಕರ್ಣ ಮತ್ತು ಅರ್ಜುನರಂತಹ ಯೋಧರು ಸೂರ್ಯಾಸ್ತದ ನಂತರ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳುತ್ತಾರೆ. ವೀಕ್ಷಕರೇ, ನಮಗೆಲ್ಲರಿಗೂ ಗೊತ್ತಿರುವಂತೆ Ramayanದಲ್ಲಿ ರಾಮ ಮತ್ತು ರಾವಣರ ಯುದ್ಧವು ಹಗಲಿನಲ್ಲಿ ನಡೆಯುತ್ತಿತ್ತು ಎಂದು ಹೇಳಲಾಗಿದೆ. ಸೂರ್ಯ ಮುಳುಗಿದ ತಕ್ಷಣ ಎರಡು ಸೈನ್ಯಗಳು ತಮ್ಮ ಶಿಬಿರಗಳಿಗೆ ಮರಳಿದವು. ಹಾಗೆ ಹಿಂದಿನ ಕಾಲದಲ್ಲಿ ರಾತ್ರಿಯ ಸಮಯದಲ್ಲಿ ಯುದ್ಧವನ್ನ ಯಾಕೆ ಮಾಡುವುದಿಲ್ಲ ಎಂದು ಇನ್ನೊಂದು ಬಲವಾದ ಕಾರಣವನ್ನ ನಾವು ನೋಡೋದಾದರೆ ಅದು ವಾಮಾಚಾರ ಹಾಗೂ ತಂತ್ರವಿದ್ಯೆ ಪ್ರಯೋಗ. ಹೌದು ವೀಕ್ಷಕರೇ, ಹಿಂದಿನ ಕಾಲದಲ್ಲಿ ವಾಮಾಚಾರ ಹಾಗೂ ತಂತ್ರವಿದ್ಯೆಯಿಂದ ಶತ್ರುಗಳನ್ನ ಸೋಲಿಸುವ ತಂತ್ರವನ್ನ ಹೆಣೆಯುತ್ತಿದ್ದರು. ಹಾಗಾಗಿ ರಾತ್ರಿಯ ಸಮಯದಲ್ಲಿ ಈ ತಂತ್ರವಿದ್ಯೆ ಹಾಗೂ ವಾಮಾಚಾರಗಳನ್ನ ಮಾಡುವ ಸಾಧ್ಯತೆಗಳು ಇರುತ್ತದೆ. ಹಾಗಾಗಿ ರಾತ್ರಿಯ ಸಮಯದಲ್ಲಿ ಯುದ್ಧವನ್ನ ಮಾಡುತ್ತಿರಲಿಲ್ಲ. ವೀಕ್ಷಕರೇ, ಇದಿಷ್ಟು ಮಾಹಿತಿ ಹಿಂದಿನ ಕಾಲದಲ್ಲಿ ರಾತ್ರಿಯ ಸಮಯದಲ್ಲಿ ಯುದ್ಧವನ್ನ ಯಾಕೆ ಮಾಡುತ್ತಿರಲಿಲ್ಲ ಅನ್ನೋದರ ಬಗ್ಗೆ. Nithya Dhwaniಯ ಮಾಹಿತಿಗಳು, ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.